ಡೈರೆಕ್ಟ್ ಆಗಿ ಸಂಬಂಧಿಸಿದ್ದು. ವಿಡಿಯೋನ ಕೊನೆ ತನಕ ನೋಡಿ, ತಪ್ಪದೆ ನೋಡಿ. ಏಕೆಂದ್ರೆ ಕೊನೆಯ ಒಂದು ಸರ್ಕಾರಿ ಕಠಿಣ ಕಾನೂನು ಬಗ್ಗೆ ಕೂಡ ಹೆದರಿಸುವ ಮಾಹಿತಿ ಇದೆ. ಮೊದಲದಾಗಿ ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದ್ರೆ ನಾವು ಕೊಡುವ ಸುದ್ದಿ 100% ಒರಿಜಿನಲ್ ಮತ್ತು ಡೈರೆಕ್ಟ್ ಆಗಿ ಅಪ್ಡೇಟ್ ಇರುತ್ತೆ. ಇಲ್ಲಿ ಮೊದಲಿಗೆ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್, ವಸತಿ ಯೋಜನೆ ಮನೆ ಇಲ್ಲದವರಿಗೆ ದೊಡ್ಡ ಗುಡ್ ನ್ಯೂಸ್. ರಾಜ್ಯದಲ್ಲಿ ಒಟ್ಟು 7 ಲಕ್ಷಕ್ಕೂ ಹೆಚ್ಚು ಜನರು ಇನ್ನೂ ಮನೆ ಇಲ್ಲದ ಜೀವನ ನಡೆಸುತ್ತಿದ್ದಾರೆ. ಈ ಬಗ್ಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಈಗಿರುವ ವಿವಿಧ ಯೋಜನೆಗಳ ಅಡಿಯಲ್ಲಿ 7,38,000 ಮನೆಗಳನ್ನು ಗುರಿ ನಿಗದಿ. ಇದರಲ್ಲಿ 3,27,000 ಮನೆಗಳನ್ನು ಈಗಾಗಲೇ ಅನುಮೋದನೆಗೊಂಡಿದೆ. ಉಳಿದ 4 ಲಕ್ಷ ಮನೆಗಳು ಶೀಘ್ರದಲ್ಲಿ ಅನುಮೋದನೆಗೆ ಬರುತ್ತದೆ. ಇದರ ಜೊತೆಗೆ ವರಿಷ್ಠರ ಜಾತಿ ಪಂಗಡಕ್ಕೆ ಸಹಾಯಧನ 5 ಲಕ್ಷ ರೂಪಾಯಿ, ಸಾಮಾನ್ಯ ವರ್ಗಕ್ಕೆ ಅದನ್ನು 3,50,000 ರೂಪಾಯಿ ಹೆಚ್ಚಿಸುವ ಚರ್ಚೆಗೆ. ಮನೆ ಕಟ್ಟುವ ಪ್ಲಾನ್ ಇದ್ರೆ ಮುಂದಿನ ವರ್ಷದಿಂದಲೇ ಇದೊಂದು ದೊಡ್ಡ ಅವಕಾಶ. ಇಲ್ಲಿ ಎರಡನೇದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತಹ ಬಡ ಕುಟುಂಬಗಳಿಗೆ ಹೊಸ ವರ್ಷದ ಗಿಫ್ಟ್. ರೇಷನ್ ಕಾರ್ಡ್ ಹೊಂದಿರುವವರಿಗಾಗಿ ರಾಜ್ಯ ಸರ್ಕಾರ ಒಂದು ಹೊಸ ಅಪ್ಡೇಟ್ ಕೊಟ್ಟಿದೆ. ಜನವರಿ 1ರಿಂದ ಇಂದ್ರಾ ಕಿಟ್ ವಿತರಣೆ ಆರಂಭ. ಇದರೊಳಗೆ ಇರುತ್ತದೆ ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು, ತೊಗರಿ ಬೇಳೆ, ಹೆಸರು ಕಾಳಿನ ಬದಲು ಮತ್ತು ಕೆಲವು ಅಗತ್ಯ ಸಾಮಾನುಗಳನ್ನು. ಈ ಬಾರಿ 5 ಕೆಜಿ ಅಕ್ಕಿ ಟೆಂಡರ್ ಹಾಕಿಲ್ಲ, ಬದಲಾಗಿ ಇಂದ್ರಾ ಕಿಟ್ ನೇರ ವಿತರಣೆ. ಬ್ರೇಕಿಂಗ್ ನ್ಯೂಸ್ ಇನ್ನೊಂದು ನಾಲ್ಕನೇದು ಬರ್ತಾ ಇರುವಂತದ್ದು QR code ಹೊಸ ನಿಯಮ. ಯಾವುದೇ ಕಿಟ್ ಅನ್ನು ಕಳ್ಳಸಂತೆಯಲ್ಲಿ ಮಾರಾಟ ಆಗಬಾರದು ಅಂತ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಂಡಿದೆ. Indira kit QR code scanner system ಪ್ರತಿಯೊಬ್ಬರು ಕೂಡ ಸ್ಕ್ಯಾನ್ ಮಾಡಿ ಮಾತ್ರ ವಿತರಣೆ. ಎಷ್ಟು ವಿತರಣೆ ಆಯ್ತು, ಎಷ್ಟು ಉಳಿದಿದೆ live ಡೇಟಾಬೇಸ್ಗೆ ಸೇರುತ್ತದೆ. ಕಳಪೆ ಆಹಾರ, ಕಳಪೆ ಎಣ್ಣೆ, ತೌಳಿನ ಗೋಧಿ ಯಾವುದದು ಸಿಗಬಾರದು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಖಡಕ್ ಆದೇಶ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ ಉಚಿತ ಬಸ್ ಯೋಜನೆ ಪರಿಷ್ಕರಣೆ. ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಇದೆ. ಆದರೆ ಕಾಂಗ್ರೆಸ್ ಶಾಸಕರೇ ಈಗ ಪ್ರಶ್ನೆ ಎತ್ತಿದ್ದಾರೆ. ಲಕ್ಷಾಂತರ ಸಂಬಳ ಪಡೆಯುವ ಮಹಿಳೆಯರಿಗೆ ಯಾಕೆ ಫ್ರೀ ಬಸ್? ಸರ್ಕಾರಿ ನೌಕರ ಯಾಕೆ ಫ್ರೀ ಬಸ್ ಕೊಡಬೇಕು? ಶ್ರೀಮಂತರಿಗೂ ಕೂಡ ಫ್ರೀ ಬಸ್. ವಿದ್ಯುತ್ 200 ಯೂನಿಟ್ ಬೇಕೇ? ಈ ಬಗ್ಗೆ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಶುರುವಾಗಿದೆ. ಆದರೆ ಯಾವುದೇ ಪರಿಷ್ಕರಣೆ ಮಾಡಿದ್ರೆ ಅದು ಜನವರಿಯಿಂದಲೇ ಜಾರಿಗೆ ಬರಬಹುದು. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು ದ್ವೇಷ ಭಾಷಣಕ್ಕೆ 7 ವರ್ಷ ಜೈಲು ಹೊಸ ಕಾನೂನು. ಕರ್ನಾಟಕದಲ್ಲಿ ಇನ್ನು ಮುಂದೆ ಹೇಟ್ ಸ್ಪೀಚ್ ಮಾಡಿದರೆ ಕಠಿಣ ಶಿಕ್ಷೆ. ಹೊಸ ವಿಧೇಯಕ ಪ್ರಕಾರ ದ್ವೇಷದ ಭಾಷಣ ಉಂಟು ಮಾಡುವ ಮಾತು, ಜನಾಂಗ, ಧರ್ಮ, ಸಮುದಾಯ, ಮೃತ ವ್ಯಕ್ತಿಗಳ ಕುರಿತು ಕೆಟ್ಟ ಮಾತು, ಸಾಮಾಜಿಕ ಮೀಡಿಯಾಗಳಲ್ಲಿ ವೈರಲ್ ಮಾಡುವ ಪ್ರಚಾರ ಇವನ್ನೆಲ್ಲವೂ ಅಪರಾಧ ಎಂದು ಪರಿಗಣಿಸಿ ಶಿಕ್ಷೆ 1ರಿಂದ 7 ವರ್ಷ ಜೈಲು, 50,000 ರೂಪಾಯಿ ದಂಡ. ಎರಡನೇ ಬಾರಿ ಮಾಡಿದರೆ 10 ವರ್ಷ ಜೈಲು, ಜಾಮೀನು ಕಷ್ಟ.
ಇಲ್ಲಿ ಒಂಬತ್ತನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಉತ್ತರ ಕರ್ನಾಟಕ ಸೆಪರೇಟ್ ಸ್ಟೇಟಸ್. ವಿಧಾನಸಭೆಯಲ್ಲಿ MLA Raju ಅವರು ಮತ್ತೆ ಬೇಡಿಕೆ ಇಟ್ಟಿದ್ದಾರೆ. ರಾಜ್ಯವು ಉತ್ತರ ಕರ್ನಾಟಕ ಅನ್ಯಾಯ ಮಾಡ್ತಾ ಬಂದಿದೆ. ಅಭಿವೃದ್ಧಿ ಕೆಲಸಗಳಲ್ಲಿ ಹಣ ಸಿಗಲ್ಲ, ಅನುದಾನ ಕೊಡ್ತೀರಾ ಇಲ್ಲ ಅಂದ್ರೆ ಪ್ರತ್ಯೇಕ ರಾಜ್ಯ ಮಾಡೋಣ. ಈ ಹೇಳಿಕೆಗೆ ಸದನದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, Social media alert, fake news warning. ಈ ದಿನಗಳಲ್ಲಿ ಬರುವ ಎಲ್ಲಾ ವೈರಲ್ ಸುದ್ದಿಗಳು ಸತ್ಯ ಅಲ್ಲ, ಸರ್ಕಾರದ ಹೇಳಿದರೆ ಅಧಿಕೃತ ಅಲ್ಲ. ವಾಟ್ಸ್ಆಪ್, ರೀಲ್ಸ್, ಫೇಸ್ಬುಕ್ ನಲ್ಲಿ ಬರುವ ಸುದ್ದಿಗಳು ನಂಬಬೇಡಿ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಜನರಿಗೆ ಸರ್ಕಾರದ ಮುಂದಿನ ಯೋಜನೆ. ಮುಂದಿನ ವರ್ಷದೊಳಗೆ ಮನೆ ನಿರ್ಮಾಣ ಗುರಿ, 2 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ ವ್ಯವಸ್ಥೆ ಸಂಪೂರ್ಣ ಡಿಜಿಟಲ್. ಕಾಳಸಂತೆ ತಡೆಯಲು ನಿಗಾವಳಿ ತಂಡ, ಬಡ ಕುಟುಂಬಗಳಿಗೆ ಹೊರ ದಂಡ ಕಡಿಮೆ, ವಿದ್ಯಾರ್ಥಿಗಳಿಗೆ ಹೊಸ ಸ್ಕಾಲರ್ಶಿಪ್ ಯೋಜನೆ ಅಡಿಯಾಸನದಲ್ಲಿ. ವೀಕ್ಷಕರೇ ನಮಸ್ಕಾರ. ಇವತ್ತು ನಿಮಗಾಗಿ ನಾವು ತಂದಿರುವುದು ಕರ್ನಾಟಕ ಸಂಬಂಧಿಸಿದ ಐದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ಆಗ್ತಿರುವ ಹೊಸ ರೂಲ್ಸ್ ಆಗಿರ್ಬೋದು, ರೇಷನ್ ಕಾರ್ಡ್ ಇರುವವರಿಗೆ ಹೊಸ ಸ್ಕೀಮ್ ಆಗಿರಬಹುದು, ಮನೆ ಇಲ್ಲದವರಿಗೆ ವಸತಿ ಯೋಜನೆ ಅಪ್ಡೇಟ್ ಆಗಿರಬಹುದು. ಪ್ರತಿ ಸುದ್ದಿಯಲ್ಲಿ ಕೂಡ ನಿಮ್ಮ ಜೀವನಕ್ಕೆ ಡೈರೆಕ್ಟ್ ಆಗಿ ಸಂಬಂಧಿಸಿದ್ದು. ವಿಡಿಯೋನ ಕೊನೆ ತನಕ ನೋಡಿ, ತಪ್ಪದೆ ನೋಡಿ. ಯಾಕೆಂದ್ರೆ ಕೊನೆ ಒಂದು ಸರ್ಕಾರಿ ಕಠಿಣ ಕಾನೂನು ಬಗ್ಗೆ ಕೂಡ ಎದುರಿಸುವ ಮಾಹಿತಿ ಇದೆ. ಮೊದಲದಾಗಿ ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ನಾವು ಕೊಡುವ ಸುದ್ದಿ 100% ಒರಿಜಿನಲ್ ಮತ್ತು ಡೈರೆಕ್ಟ್ ಆಗಿ ಅಪ್ಡೇಟ್ ಇರುತ್ತೆ. ಇಲ್ಲಿ ಮೊದಲಿಗೆ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್, ವಸತಿ ಯೋಜನೆ ಮನೆ ಇಲ್ಲದವರಿಗೆ ದೊಡ್ಡ ಗುಡ್ ನ್ಯೂಸ್. ರಾಜ್ಯದಲ್ಲಿ ಒಟ್ಟು 7 ಲಕ್ಷಕ್ಕೂ ಹೆಚ್ಚು ಜನರು ಇನ್ನೂ ಮನೆ ಇಲ್ಲದ ಜೀವನ ನಡೆಸುತ್ತಿದ್ದಾರೆ. ಈ ಬಗ್ಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಈಗಿರುವ ವಿವಿಧ ಯೋಜನೆಗಳ ಅಡಿಯಲ್ಲಿ 7,38,000 ಮನೆಗಳನ್ನು ಗುರಿ ನಿಗದಿ. ಇದರಲ್ಲಿ 3,27,000 ಮನೆಗಳನ್ನು ಈಗಾಗಲೇ ಅನುಮೋದನೆಗೊಂಡಿದೆ. ಉಳಿದ 4 ಲಕ್ಷ ಮನೆಗಳು ಶೀಘ್ರದಲ್ಲಿ ಅನುಮೋದನೆಗೆ ಬರುತ್ತದೆ. ಇದರ ಜೊತೆಗೆ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸಹಾಯಧನ 5 ಲಕ್ಷ ರೂಪಾಯಿ, ಸಾಮಾನ್ಯ ವರ್ಗಕ್ಕೆ ಅದನ್ನು 3,50,000 ರೂಪಾಯಿ ಹೆಚ್ಚಿಸುವ ಚರ್ಚೆಗೆ. ಮನೆ ಕಟ್ಟುವ ಪ್ಲಾನ್ ಇದ್ರೆ ಮುಂದಿನ ವರ್ಷದಿಂದಲೇ ಇದೊಂದು ದೊಡ್ಡ ಅವಕಾಶ. ಇಲ್ಲಿ ಎರಡನೇದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ, ಬಡ ಕುಟುಂಬಗಳಿಗೆ ಹೊಸ ವರ್ಷದ ಗಿಫ್ಟ್. ರೇಷನ್ ಕಾರ್ಡ್ ಹೊಂದಿರುವವರಿಗಾಗಿ ರಾಜ್ಯ ಸರ್ಕಾರ ಒಂದು ಹೊಸ ಅಪ್ಡೇಟ್ ಕೊಟ್ಟಿದೆ. ಜನವರಿ 1ರಿಂದ ಇಂದ್ರಾ ಕಿಟ್ ವಿತರಣೆ ಆರಂಭ. ಇದರೊಳಗೆ ಇರುತ್ತದೆ ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು, ತೊಗರಿಬೇಳೆ, ಹೆಸರು ಕಾಳಿನ ಬದಲು ಮತ್ತು ಕೆಲವು ಅಗತ್ಯ ಸಾಮಾನುಗಳನ್ನು. ಈ ಬಾರಿ 5 ಕೆಜಿ ಅಕ್ಕಿ ಟೆಂಡರ್ ಹಾಕಿಲ್ಲ, ಬದಲಾಗಿ ಇಂದ್ರಾ ಕಿಟ್ ನೇರ ವಿತರಣೆ.
ಬ್ರೇಕಿಂಗ್ ನ್ಯೂಸ್ ಇನ್ನೊಂದು ನಾಲ್ಕನೇದು ಬರ್ತಾ ಇರುವಂತದ್ದು QR code ಹೊಸ ನಿಯಮ. ಯಾವುದೇ ಕಿಟ್ ಅನ್ನು ಕಳ್ಳಸಂತೆಯಲ್ಲಿ ಮಾರಾಟ ಆಗಬಾರದು ಅಂತ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಂಡಿದೆ. Indira kit QR code scanner system ಪ್ರತಿಯೊಬ್ಬರು ಕೂಡ ಸ್ಕ್ಯಾನ್ ಮಾಡಿ ಮಾತ್ರ ವಿತರಣೆ. ಎಷ್ಟು ವಿತರಣೆ ಆಯ್ತು, ಎಷ್ಟು ಉಳಿದಿದೆ live ಡೇಟಾಬೇಸ್ಗೆ ಸೇರುತ್ತದೆ. ಕಳಪೆ ಆಹಾರ, ಕಳಪೆ ಎಣ್ಣೆ, ತೌಳಿನ ಗೋಧಿ ಯಾವುದದು ಸಿಗಬಾರದು ಅಂತ ಸಿಎಂ ಸಿದ್ದರಾಮಯ್ಯವರು ಖಡಕ್ ಆದೇಶ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ ಉಚಿತ ಬಸ್ ಯೋಜನೆ ಪರಿಷ್ಕರಣೆ. ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಇದೆ. ಆದರೆ ಕಾಂಗ್ರೆಸ್ ಶಾಸಕರೇ ಈಗ ಪ್ರಶ್ನೆ ಎತ್ತಿದ್ದಾರೆ. ಲಕ್ಷಾಂತರ ಸಂಬಳ ಪಡೆಯುವ ಮಹಿಳೆಯರಿಗೆ ಯಾಕೆ ಫ್ರೀ ಬಸ್? ಸರ್ಕಾರಿ ನೌಕರ ಯಾಕೆ ಫ್ರೀ ಬಸ್ ಕೊಡಬೇಕು? ಶ್ರೀಮಂತರಿಗೂ ಕೂಡ ಫ್ರೀ ಬಸ್. ವಿದ್ಯುತ್ 200 ಯೂನಿಟ್ ಬೇಕೇ? ಈ ಬಗ್ಗೆ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಶುರುವಾಗಿದೆ. ಆದರೆ ಯಾವುದೇ ಪರಿಷ್ಕರಣೆ ಮಾಡಿದ್ರೆ ಅದು ಜನವರಿಯಿಂದಲೇ ಜಾರಿಗೆ ಬರಬಹುದು. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು ದ್ವೇಷ ಭಾಷಣಕ್ಕೆ 7 ವರ್ಷ ಜೈಲು ಹೊಸ ಕಾನೂನು. ಕರ್ನಾಟಕದಲ್ಲಿ ಇನ್ನು ಮುಂದೆ ಹೇಟ್ ಸ್ಪೀಚ್ ಮಾಡಿದರೆ ಕಠಿಣ ಶಿಕ್ಷೆ. ಹೊಸ ವಿಧೇಯಕ ಪ್ರಕಾರ ದ್ವೇಷದ ಭಾಷಣ ಉಂಟು ಮಾಡುವ ಮಾತು, ಜನಾಂಗ, ಧರ್ಮ, ಸಮುದಾಯ, ಮೃತ ವ್ಯಕ್ತಿಗಳ ಕುರಿತು ಕೆಟ್ಟ ಮಾತು. ಇಲ್ಲಿ ಒಂಬತ್ತನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು ಉತ್ತರ ಕರ್ನಾಟಕ ಸೆಪರೇಟ್ ಸ್ಟೇಟಸ್. ವಿಧಾನಸಭೆಯಲ್ಲಿ MLA Raju ಅವರು ಮತ್ತೆ ಬೇಡಿಕೆ ಇಟ್ಟಿದ್ದಾರೆ. ರಾಜ್ಯವು ಉತ್ತರ ಕರ್ನಾಟಕ ಅನ್ಯಾಯ ಮಾಡ್ತಾ ಬಂದಿದೆ. ಅಭಿವೃದ್ಧಿ ಕೆಲಸಗಳಲ್ಲಿ ಹಣ ಸಿಗಲ್ಲ, ಅನುದಾನ ಕೊಡ್ತೀರಾ ಇಲ್ಲ ಅಂದ್ರೆ ಪ್ರತ್ಯೇಕ ರಾಜ್ಯ ಮಾಡೋಣ. ಈ ಹೇಳಿಕೆಗೆ ಸದನದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು social media alert, fake news warning. ಈ ದಿನಗಳಲ್ಲಿ ಬರುವ ಎಲ್ಲಾ ವೈರಲ್ ಸುದ್ದಿಗಳು ಸತ್ಯ ಅಲ್ಲ, ಸರ್ಕಾರದ ಹೇಳಿದರೆ ಅಧಿಕೃತ ಅಲ್ಲ. ವಾಟ್ಸ್ಆಪ್, ರೀಲ್ಸ್, ಫೇಸ್ಬುಕ್ ನಲ್ಲಿ ಬರುವ ಸುದ್ದಿಗಳು ನಂಬಬೇಡಿ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು ಜನರಿಗೆ ಸರ್ಕಾರದ ಮುಂದಿನ ಯೋಜನೆ. ಮುಂದಿನ ವರ್ಷದೊಳಗೆ ಮನೆ ನಿರ್ಮಾಣ ಗುರಿ, 2 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ ವ್ಯವಸ್ಥೆ ಸಂಪೂರ್ಣ ಡಿಜಿಟಲ್. ಕಳ್ಳಸಂತೆ ತಡೆಯಲು ನಿಗಾವಳಿ ತಂಡ, ಬಡ ಕುಟುಂಬಗಳಿಗೆ ಹೊರ ದಂಡ ಕಡಿಮೆ, ವಿದ್ಯಾರ್ಥಿಗಳಿಗೆ ಹೊಸ ಸ್ಕಾಲರ್ಶಿಪ್ ಯೋಜನೆ ಅಡಿಯಾಸನದಲ್ಲಿ. ವೀಕ್ಷಕರೇ ನಮಸ್ಕಾರ. ಇವತ್ತು ನಿಮಗಾಗಿ ನಾವು ತಂದಿರುವುದು ಕರ್ನಾಟಕ ಸಂಬಂಧಿಸಿದ 5 ದೊಡ್ಡ ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ಆಗ್ತಿರುವ ಹೊಸ ರೂಲ್ಸ್ ಆಗಿರ್ಬೋದು, ರೇಷನ್ ಕಾರ್ಡ್ ಇರುವವರಿಗೆ ಹೊಸ ಸ್ಕೀಮ್ ಆಗಿರಬಹುದು, ಮನೆ ಇಲ್ಲದವರಿಗೆ ವಸತಿ ಯೋಜನೆ ಅಪ್ಡೇಟ್ ಆಗಿರಬಹುದು. ಪ್ರತಿ ಸುದ್ದಿಯಲ್ಲಿ ಕೂಡ ನಿಮ್ಮ ಜೀವನಕ್ಕೆ ಡೈರೆಕ್ಟ್ ಆಗಿ ಸಂಬಂಧಿಸಿದ್ದು. ವಿಡಿಯೋನ ಕೊನೆ ತನಕ ನೋಡಿ, ತಪ್ಪದೆ ನೋಡಿ. ಯಾಕೆಂದ್ರೆ ಕೊನೆ ಒಂದು ಸರ್ಕಾರಿ ಕಠಿಣ ಕಾನೂನು ಬಗ್ಗೆ ಕೂಡ ಹೆದರಿಸುವ ಮಾಹಿತಿ ಇದೆ. ಮೊದಲದಾಗಿ ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ನಾವು ಕೊಡುವ ಸುದ್ದಿ 100% ಒರಿಜಿನಲ್ ಮತ್ತು ಡೈರೆಕ್ಟ್ ಆಗಿ ಅಪ್ಡೇಟ್ ಇರುತ್ತೆ.
ಇಲ್ಲಿ ಮೊದಲಿಗೆ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್, ವಸತಿ ಯೋಜನೆ ಮನೆ ಇಲ್ಲದ ದೊಡ್ಡ ಗುಡ್ ನ್ಯೂಸ್. ರಾಜ್ಯದಲ್ಲಿ ಒಟ್ಟು 7 ಲಕ್ಷಕ್ಕೂ ಹೆಚ್ಚು ಜನರು ಇನ್ನೂ ಮನೆ ಇಲ್ಲದ ಜೀವನ ನಡೆಸುತ್ತಿದ್ದಾರೆ. ಈ ಬಗ್ಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಈಗಿರುವ ವಿವಿಧ ಯೋಜನೆಗಳ ಅಡಿಯಲ್ಲಿ 7,38,000 ಮನೆಗಳನ್ನು ಗುರಿ ನಿಗದಿ. ಇದರಲ್ಲಿ 3,27,000 ಮನೆಗಳನ್ನು ಈಗಾಗಲೇ ಅನುಮೋದನೆಗೊಂಡಿದೆ. ಉಳಿದ 4 ಲಕ್ಷ ಮನೆಗಳು ಶೀಘ್ರದಲ್ಲಿ ಅನುಮೋದನೆಗೆ ಬರುತ್ತದೆ. ಇದರ ಜೊತೆಗೆ ವರಿಷ್ಠರ ಜಾತಿ ಪಂಗಡಕ್ಕೆ ಸಹಾಯಧನ 5 ಲಕ್ಷ ರೂಪಾಯಿ, ಸಾಮಾನ್ಯ ವರ್ಗಕ್ಕೆ ಅದನ್ನು 3,50,000 ರೂಪಾಯಿ ಹೆಚ್ಚಿಸುವ ಚರ್ಚೆಗೆ. ಮನೆ ಕಟ್ಟುವ ಪ್ಲಾನ್ ಇದ್ರೆ ಮುಂದಿನ ವರ್ಷದಿಂದಲೇ ಇದೊಂದು ದೊಡ್ಡ ಅವಕಾಶ. ಇಲ್ಲಿ ಎರಡನೇ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ ವರ್ಷದ ಗಿಫ್ಟ್. ರೇಷನ್ ಕಾರ್ಡ್ ಹೊಂದಿರುವವರಿಗಾಗಿ ರಾಜ್ಯ ಸರ್ಕಾರ ಅಪ್ಡೇಟ್ ಕೊಟ್ಟಿದೆ. ಜನವರಿ 1ರಿಂದ ಇಂದ್ರಾ ಕಿಟ್ ವಿತರಣೆ ಆರಂಭ. ಇದರೊಳಗೆ ಇರುತ್ತದೆ ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು, ತೊಗರಿ ಬೇಳೆ, ಹೆಸರು ಕಾಳಿನ ಬದಲು ಮತ್ತು ಕೆಲವು ಅಗತ್ಯ ಸಾಮಾನುಗಳನ್ನು. ಈ ಬಾರಿ 5 ಕೆಜಿ ಅಕ್ಕಿ ಟೆಂಡರ್ ಹಾಕಿಲ್ಲ, ಬದಲಾಗಿ ಇಂದ್ರಾ ಕಿಟ್ ನೇರ ವಿತರಣೆ. ಬ್ರೇಕಿಂಗ್ ನ್ಯೂಸ್ ಇನ್ನೊಂದು ನಾಲ್ಕನೇದು ಬರ್ತಾ ಇರುವಂತದ್ದು, QR code ಹೊಸ ನಿಯಮ. ಯಾವುದೇ ಕಿಟ್ ಅನ್ನು ಕಳ್ಳಸಂತೆಯಲ್ಲಿ ಮಾರಾಟ ಆಗಬಾರದು ಅಂತ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಂಡಿದೆ. Indira kit QR code scanner system, ಪ್ರತಿಯೊಬ್ಬರು ಕೂಡ ಸ್ಕ್ಯಾನ್ ಮಾಡಿ ಮಾತ್ರ ವಿತರಣೆ. ಎಷ್ಟು ವಿತರಣೆ ಆಯ್ತು, ಎಷ್ಟು ಉಳಿದಿದೆ live ಡೇಟಾಬೇಸ್ಗೆ ಸೇರುತ್ತದೆ. ಕಳಪೆ ಆಹಾರ, ಕಳಪೆ ಎಣ್ಣೆ, ತೌಳಿನ ಗೋಧಿ ಯಾವುದದು ಸಿಗಬಾರದು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಖಡಕ್ ಆದೇಶ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ ಉಚಿತ ಬಸ್ ಯೋಜನೆ ಪರಿಷ್ಕರಣೆ. ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಇದೆ. ಆದರೆ ಕಾಂಗ್ರೆಸ್ ಶಾಸಕರೇ ಈಗ ಪ್ರಶ್ನೆ ಎತ್ತಿದ್ದಾರೆ. ಲಕ್ಷಾಂತರ ಸಂಬಳ ಪಡೆಯುವ ಮಹಿಳೆಯರಿಗೆ ಯಾಕೆ ಫ್ರೀ ಬಸ್? ಸರ್ಕಾರಿ ನೌಕರ ಯಾಕೆ ಫ್ರೀ ಬಸ್ ಕೊಡಬೇಕು? ಶ್ರೀಮಂತರಿಗೂ ಕೂಡ ಫ್ರೀ ಬಸ್. ವಿದ್ಯುತ್ 200 ಯೂನಿಟ್ ಬೇಕೇ? ಈ ಬಗ್ಗೆ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಶುರುವಾಗಿದೆ. ಆದರೆ ಯಾವುದೇ ಪರಿಷ್ಕರಣೆ ಮಾಡಿದ್ರೆ ಅದು ಜನವರಿಯಿಂದಲೇ ಜಾರಿಗೆ ಬರಬಹುದು. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ದ್ವೇಷ ಭಾಷಣಕ್ಕೆ 7 ವರ್ಷ ಜೈಲು ಹೊಸ ಕಾನೂನು. ಕರ್ನಾಟಕದಲ್ಲಿ ಇನ್ನು ಮುಂದೆ ಹೇಟ್ ಸ್ಪೀಚ್ ಮಾಡಿದರೆ ಕಠಿಣ ಶಿಕ್ಷೆ. ಹೊಸ ವಿಧೇಯಕ ಪ್ರಕಾರ ದ್ವೇಷದ ಭಾಷಣ ಉಂಟು ಮಾಡುವ ಮಾತು, ಜನಾಂಗ, ಧರ್ಮ, ಸಮುದಾಯ, ಮೃತ ವ್ಯಕ್ತಿಗಳ ಕುರಿತು ಕೆಟ್ಟ ಮಾತು, ಸಾಮಾಜಿಕ ಮೀಡಿಯಾಗಳಲ್ಲಿ ವೈರಲ್ ಮಾಡುವ ಪ್ರಚಾರ ಇವನ್ನೆಲ್ಲವೂ ಅಪರಾಧ ಎಂದು ಪರಿಗಣಿಸಿ ಶಿಕ್ಷೆ 1ರಿಂದ 7 ವರ್ಷ ಜೈಲು, 50,000 ರೂಪಾಯಿ ದಂಡ. ಎರಡನೇ ಬಾರಿ ಮಾಡಿದರೆ 10 ವರ್ಷ ಜೈಲು, ಜಾಮೀನು ಕಷ್ಟ. ಇಲ್ಲಿ ಒಂಬತ್ತನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಉತ್ತರ ಕರ್ನಾಟಕ ಸೆಪರೇಟ್ ಸ್ಟೇಟಸ್. ವಿಧಾನಸಭೆಯಲ್ಲಿ MLA Raju ಅವರು ಮತ್ತೆ ಬೇಡಿಕೆ ಇಟ್ಟಿದ್ದಾರೆ. ರಾಜ್ಯವು ಉತ್ತರ ಕರ್ನಾಟಕ ಅನ್ಯಾಯ ಮಾಡ್ತಾ ಬಂದಿದೆ. ಅಭಿವೃದ್ಧಿ ಕೆಲಸಗಳಲ್ಲಿ ಹಣ ಸಿಗಲ್ಲ, ಅನುದಾನ ಕೊಡ್ತೀರಾ ಇಲ್ಲ ಅಂದ್ರೆ ಪ್ರತ್ಯೇಕ ರಾಜ್ಯ ಮಾಡೋಣ. ಈ ಹೇಳಿಕೆಗೆ ಸದನದಲ್ಲಿ ಚರ್ಚೆಗೆ ಕಾರಣವಾಗಿದೆ.
ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, social media alert, fake news warning. ಈ ದಿನಗಳಲ್ಲಿ ಬರುವ ಎಲ್ಲಾ ವೈರಲ್ ಸುದ್ದಿಗಳು ಸತ್ಯ ಅಲ್ಲ, ಸರ್ಕಾರದ ಹೇಳಿದರೆ ಅಧಿಕೃತ ಅಲ್ಲ. ವಾಟ್ಸ್ಆಪ್, ರೀಲ್ಸ್, ಫೇಸ್ಬುಕ್ ನಲ್ಲಿ ಬರುವ ಸುದ್ದಿಗಳು ನಂಬಬೇಡಿ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಜನರಿಗೆ ಸರ್ಕಾರದ ಮುಂದಿನ ಯೋಜನೆ, ಮುಂದಿನ ವರ್ಷದೊಳಗೆ ಮನೆ ನಿರ್ಮಾಣ ಗುರಿ, 2 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ ವ್ಯವಸ್ಥೆ ಸಂಪೂರ್ಣ ಡಿಜಿಟಲ್, ಕಾಳಸಂತೆ ತಡೆಯಲು ನಿಗಾವಳಿ ತಂಡ, ಬಡ ಕುಟುಂಬಗಳಿಗೆ ಹೊರ ದಂಡ ಕಡಿಮೆ, ವಿದ್ಯಾರ್ಥಿಗಳಿಗೆ ಹೊಸ ಸ್ಕಾಲರ್ಶಿಪ್ ಯೋಜನೆ ಅಡಿಯಾಸನದಲ್ಲಿ. ವೀಕ್ಷಕರೇ ನಮಸ್ಕಾರ. ಇವತ್ತು ನಿಮಗಾಗಿ ನಾವು ತಂದಿರುವುದು ಕರ್ನಾಟಕ ಸಂಬಂಧಿಸಿದ 5 ದೊಡ್ಡ ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ಆಗ್ತಿರುವ ಹೊಸ ರೂಲ್ಸ್ ಆಗಿರಬಹುದು, ರೇಷನ್ ಕಾರ್ಡ್ ಇರುವವರಿಗೆ ಹೊಸ ಸ್ಕೀಮ್ ಆಗಿರಬಹುದು, ಮನೆ ಇಲ್ಲದವರಿಗೆ ವಸತಿ ಯೋಜನೆ ಅಪ್ಡೇಟ್ ಆಗಿರಬಹುದು. ಪ್ರತಿ ಸುದ್ದಿಯಲ್ಲಿ ಕೂಡ ನಿಮ್ಮ ಜೀವನಕ್ಕೆ ಡೈರೆಕ್ಟ್ ಆಗಿ ಸಂಬಂಧಿಸಿದ್ದು. ವಿಡಿಯೋನ ಕೊನೆ ತನಕ ನೋಡಿ, ತಪ್ಪದೆ ನೋಡಿ. ಯಾಕೆಂದ್ರೆ ಕೊನೆಯ ಒಂದು ಸರ್ಕಾರಿ ಕಠಿಣ ಕಾನೂನು ಬಗ್ಗೆ ಕೂಡ ಎದುರಿಸುವ ಮಾಹಿತಿ ಇದೆ. ಮೊದಲದಾಗಿ ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದ್ರೆ ನಾವು ಕೊಡುವ ಸುದ್ದಿ 100% ಒರಿಜಿನಲ್ ಮತ್ತು ಡೈರೆಕ್ಟ್ ಆಗಿ ಅಪ್ಡೇಟ್ ಇರುತ್ತೆ. ಇಲ್ಲಿ ಮೊದಲಿಗೆ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್, ವಸತಿ ಯೋಜನೆ ಮನೆ ಇಲ್ಲದವರಿಗೆ ದೊಡ್ಡ ಗುಡ್ ನ್ಯೂಸ್. ರಾಜ್ಯದಲ್ಲಿ ಒಟ್ಟು 7 ಲಕ್ಷಕ್ಕೂ ಹೆಚ್ಚು ಜನರು ಇನ್ನೂ ಮನೆ ಇಲ್ಲದ ಜೀವನ ನಡೆಸುತ್ತಿದ್ದಾರೆ. ಈ ಬಗ್ಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಈಗಿರುವ ವಿವಿಧ ಯೋಜನೆಗಳ ಅಡಿಯಲ್ಲಿ 7,38,000 ಮನೆಗಳನ್ನು ಗುರಿ ನಿಗದಿ. ಇದರಲ್ಲಿ 3,27,000 ಮನೆಗಳನ್ನು ಈಗಾಗಲೇ ಅನುಮೋದನೆಗೊಂಡಿದೆ. ಉಳಿದ 4 ಲಕ್ಷ ಮನೆಗಳು ಶೀಘ್ರದಲ್ಲಿ ಅನುಮೋದನೆಗೆ ಬರುತ್ತದೆ. ಇದರ ಜೊತೆಗೆ ವರಿಷ್ಠರ ಜಾತಿ ಪಂಗಡಕ್ಕೆ ಸಹಾಯಧನ 5 ಲಕ್ಷ ರೂಪಾಯಿ, ಸಾಮಾನ್ಯ ವರ್ಗಕ್ಕೆ ಅದನ್ನು 3,50,000 ರೂಪಾಯಿ ಹೆಚ್ಚಿಸುವ ಚರ್ಚೆಗೆ. ಮನೆ ಕಟ್ಟುವ ಪ್ಲಾನ್ ಇದ್ರೆ ಮುಂದಿನ ವರ್ಷದಿಂದಲೇ ಇದೊಂದು ದೊಡ್ಡ ಅವಕಾಶ. ಇಲ್ಲಿ ಎರಡನೇ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತಹ, ಬಡ ಕುಟುಂಬಗಳಿಗೆ ಹೊಸ ವರ್ಷದ ಗಿಫ್ಟ್. ರೇಷನ್ ಕಾರ್ಡ್ ಹೊಂದಿರುವವರಿಗಾಗಿ ರಾಜ್ಯ ಸರ್ಕಾರ ಒಂದು ಹೊಸ ಅಪ್ಡೇಟ್ ಕೊಟ್ಟಿದೆ. ಜನವರಿ 1ರಿಂದ ಇಂದ್ರಾ ಕಿಟ್ ವಿತರಣೆ ಆರಂಭ. ಇದರೊಳಗೆ ಇರುತ್ತದೆ ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು, ತೊಗರಿ ಬೇಳೆ, ಹೆಸರು ಕಾಳಿನ ಬದಲು ಮತ್ತು ಕೆಲವು ಅಗತ್ಯ ಸಾಮಾನುಗಳನ್ನು. ಈ ಬಾರಿ 5 ಕೆಜಿ ಅಕ್ಕಿ ಟೆಂಡರ್ ಹಾಕಿಲ್ಲ, ಬದಲಾಗಿ ಇಂದ್ರಾ ಕಿಟ್ ನೇರ ವಿತರಣೆ. ಬ್ರೇಕಿಂಗ್ ನ್ಯೂಸ್ ಇನ್ನೊಂದು ನಾಲ್ಕನೇದು ಬರ್ತಾ ಇರುವಂತದ್ದು, QR code ಹೊಸ ನಿಯಮ. ಯಾವುದೇ ಕಿಟ್ ಅನ್ನು ಕಾಳಸಂತೆಯಲ್ಲಿ ಮಾರಾಟ ಆಗಬಾರದು ಅಂತ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಂಡಿದೆ. Indira kit QR code scanner system, ಪ್ರತಿಯೊಬ್ಬರು ಕೂಡ ಸ್ಕ್ಯಾನ್ ಮಾಡಿ ಮಾತ್ರ ವಿತರಣೆ. ಎಷ್ಟು ವಿತರಣೆ ಆಯ್ತು, ಎಷ್ಟು ಉಳಿದಿದೆ live ಡೇಟಾಬೇಸ್ಗೆ ಸೇರುತ್ತದೆ. ಕಳಪೆ ಆಹಾರ, ಕಳಪೆ ಎಣ್ಣೆ, ತೌಳಿನ ಗೋಧಿ ಯಾವುದದು ಸಿಗಬಾರದು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಖಡಕ್ ಆದೇಶ.
ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ, ಉಚಿತ ಬಸ್ ಯೋಜನೆ ಪರಿಷ್ಕರಣೆ. ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಇದೆ. ಆದರೆ ಕಾಂಗ್ರೆಸ್ ಶಾಸಕರೇ ಈಗ ಪ್ರಶ್ನೆ ಎತ್ತಿದ್ದಾರೆ. ಲಕ್ಷಾಂತರ ಸಂಬಳ ಪಡೆಯುವ ಮಹಿಳೆಯರಿಗೆ ಯಾಕೆ ಫ್ರೀ ಬಸ್? ಸರ್ಕಾರಿ ನೌಕರ ಯಾಕೆ ಫ್ರೀ ಬಸ್ ಕೊಡಬೇಕು? ಶ್ರೀಮಂತರಿಗೂ ಕೂಡ ಫ್ರೀ ಬಸ್. ವಿದ್ಯುತ್ 200 ಯೂನಿಟ್ ಬೇಕೇ? ಈ ಬಗ್ಗೆ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಶುರುವಾಗಿದೆ. ಆದರೆ ಯಾವುದೇ ಪರಿಷ್ಕರಣೆ ಮಾಡಿದ್ರೆ ಅದು ಜನವರಿಯಿಂದಲೇ ಜಾರಿಗೆ ಬರಬಹುದು. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ, ಭಾಷಣಕ್ಕೆ 7 ವರ್ಷ ಜೈಲು, ಹೊಸ ಕಾನೂನು. ಕರ್ನಾಟಕದಲ್ಲಿ ಇನ್ನು ಮುಂದೆ ಹೇಟ್ ಸ್ಪೀಚ್ ಮಾಡಿದರೆ ಕಠಿಣ ಶಿಕ್ಷೆ. ಹೊಸ ವಿಧೇಯಕ ಪ್ರಕಾರ ದ್ವೇಷದ ಭಾಷಣ, ಉಂಟು ಮಾಡುವ ಮಾತು, ಜನಾಂಗ, ಧರ್ಮ, ಸಮುದಾಯ, ಮೃತ ವ್ಯಕ್ತಿಗಳ ಕುರಿತು ಕೆಟ್ಟ ಮಾತು, ಸಾಮಾಜಿಕ ಮೀಡಿಯಾಗಳಲ್ಲಿ ವೈರಲ್ ಮಾಡುವ ಪ್ರಚಾರ ಇವನ್ನೆಲ್ಲವೂ ಅಪರಾಧ ಎಂದು ಪರಿಗಣಿಸಿ ಶಿಕ್ಷೆ 1ರಿಂದ 7 ವರ್ಷ ಜೈಲು, 50,000 ರೂಪಾಯಿ ದಂಡ. ಎರಡನೇ ಬಾರಿ ಮಾಡಿದರೆ 10 ವರ್ಷ ಜೈಲು, ಜಾಮೀನು ಕಷ್ಟ. ಇಲ್ಲಿ ಒಂಬತ್ತನೇದಾದ ಬ್ರೇಕಿಂಗ್ ಬರ್ತಾ ಇರುವಂತದ್ದು, ಉತ್ತರ ಕರ್ನಾಟಕ ಸೆಪರೇಟ್ ಸ್ಟೇಟಸ್. ವಿಧಾನಸಭೆಯಲ್ಲಿ MLA Raju ಅವರು ಮತ್ತೆ ಬೇಡಿಕೆ ಇಟ್ಟಿದ್ದಾರೆ. ರಾಜ್ಯವು ಉತ್ತರ ಕರ್ನಾಟಕ ಅನ್ಯಾಯ ಮಾಡ್ತಾ ಬಂದಿದೆ. ಅಭಿವೃದ್ಧಿ ಕೆಲಸಗಳಲ್ಲಿ ಹಣ ಸಿಗಲ್ಲ, ಅನುದಾನ ಕೊಡ್ತೀರಾ? ಇಲ್ಲ ಅಂದ್ರೆ ಪ್ರತ್ಯೇಕ ರಾಜ್ಯ ಮಾಡೋಣ. ಈ ಹೇಳಿಕೆಗೆ ಸದನದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, social media alert, fake news warning. ಈ ದಿನಗಳಲ್ಲಿ ಬರುವ ಎಲ್ಲ ವೈರಲ್ ಸುದ್ದಿಗಳು ಸತ್ಯ ಅಲ್ಲ. ಸರ್ಕಾರದ ಹೇಳಿದರೆ ಅಧಿಕೃತ ಅಲ್ಲ. ವಾಟ್ಸ್ಆಪ್, ರೀಲ್ಸ್, ಫೇಸ್ಬುಕ್ ನಲ್ಲಿ ಬರುವ ಸುದ್ದಿಗಳು ನಂಬಬೇಡಿ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಜನರಿಗೆ ಸರ್ಕಾರ ಮನೆ ನಿರ್ಮಾಣ ಗುರಿ 2 ಲಕ್ಷಕ್ಕೂ ಹೆಚ್ಚು. ವ್ಯವಸ್ಥೆ ಸಂಪೂರ್ಣ ಡಿಜಿಟಲ್. ಕಾಳಸಂತೆ ತಡೆಯಲು ನಿಗಾವಳಿ ತಂಡ. ಬಡ ಕುಟುಂಬಗಳಿಗೆ ಹೊರ ದಂಡ ಕಡಿಮೆ. ವಿದ್ಯಾರ್ಥಿಗಳಿಗೆ ಹೊಸ ಸ್ಕಾಲರ್ಶಿಪ್ ಯೋಜನೆ ಅಡಿಯಾಸನದಲ್ಲಿ. ವೀಕ್ಷಕರೇ ನಮಸ್ಕಾರ. ಇವತ್ತು ನಿಮಗಾಗಿ ನಾವು ತಂದಿರುವುದು ಕರ್ನಾಟಕ ಸಂಬಂಧಿಸಿದ ಐದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ಆಗ್ತಿರುವ ಹೊಸ ರೂಲ್ಸ್ ಆಗಿರ್ಬೋದು, ರೇಷನ್ ಕಾರ್ಡ್ ಇರುವವರಿಗೆ ಹೊಸ ಸ್ಕೀಮ್ ಆಗಿರಬಹುದು, ಮನೆ ಇಲ್ಲದವರಿಗೆ ವಸತಿ ಯೋಜನೆ ಅಪ್ಡೇಟ್ ಆಗಿರಬಹುದು. ಪ್ರತಿ ಸುದ್ದಿಯಲ್ಲಿ ಕೂಡ ನಿಮ್ಮ ಜೀವನಕ್ಕೆ ಡೈರೆಕ್ಟ್ ಆಗಿ ಸಂಬಂಧಿಸಿದ್ದು. ವಿಡಿಯೋನ ಕೊನೆ ತನಕ ನೋಡಿ, ತಪ್ಪದೆ ನೋಡಿ. ಯಾಕೆಂದ್ರೆ ಕೊನೆ ಒಂದು ಸರ್ಕಾರಿ ಕಠಿಣ ಕಾನೂನು ಬಗ್ಗೆ ಕೂಡ ಹೆದರಿಸುವ ಮಾಹಿತಿ ಇದೆ. ಮೊದಲದಾಗಿ ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ನಾವು ಕೊಡುವ ಸುದ್ದಿ 100% ಒರಿಜಿನಲ್ ಮತ್ತು ಡೈರೆಕ್ಟ್ ಆಗಿ ಅಪ್ಡೇಟ್ ಇರುತ್ತೆ. ಇಲ್ಲಿ ಮೊದಲಿಗೆ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್, ವಸತಿ ಯೋಜನೆ ಮನೆ ಇಲ್ಲದವರಿಗೆ ದೊಡ್ಡ ಗುಡ್ ನ್ಯೂಸ್. ರಾಜ್ಯದಲ್ಲಿ ಒಟ್ಟು 7 ಲಕ್ಷಕ್ಕೂ ಹೆಚ್ಚು ಜನರು ಇನ್ನೂ ಮನೆ ಇಲ್ಲದ ಜೀವನ ನಡೆಸುತ್ತಿದ್ದಾರೆ. ಈ ಬಗ್ಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಈಗಿರುವ ವಿವಿಧ ಯೋಜನೆಗಳ ಅಡಿಯಲ್ಲಿ 7,38,000 ಮನೆಗಳನ್ನು ಗುರಿ ನಿಗದಿ. ಇದರಲ್ಲಿ 3,27,000 ಮನೆಗಳನ್ನು ಈಗಾಗಲೇ ಅನುಮೋದನೆಗೊಂಡಿದೆ. ಉಳಿದ 4 ಲಕ್ಷ ಮನೆಗಳು ಶೀಘ್ರದಲ್ಲಿ ಅನುಮೋದನೆಗೆ ಬರುತ್ತದೆ.
ಇದರ ಜೊತೆಗೆ ವರಿಷ್ಠರ ಜಾತಿ ಪಂಗಡಕ್ಕೆ ಸಹಾಯಧನ 5 ಲಕ್ಷ ರೂಪಾಯಿ, ಸಾಮಾನ್ಯ 50,000 ರೂಪಾಯಿ ಹೆಚ್ಚಿಸುವ ಚರ್ಚೆಗೆ. ಮನೆ ಕಟ್ಟುವ ಪ್ಲಾನ್ ಇದ್ರೆ ಮುಂದಿನ ವರ್ಷದಿಂದಲೇ ಇದು ದೊಡ್ಡ ಅವಕಾಶ. ಇಲ್ಲಿ ಎರಡನೇದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ, ಬಡ ಕುಟುಂಬಗಳಿಗೆ ಹೊಸ ವರ್ಷದ ಗಿಫ್ಟ್. ರೇಷನ್ ಕಾರ್ಡ್ ಹೊಂದಿರುವವರಿಗಾಗಿ ರಾಜ್ಯ ಸರ್ಕಾರ ಒಂದು ಹೊಸ ಅಪ್ಡೇಟ್ ಕೊಟ್ಟಿದೆ. ಜನವರಿ 1ರಿಂದ ಇಂದ್ರಾ ಕಿಟ್ ವಿತರಣೆ ಆರಂಭ. ಇದರೊಳಗೆ ಇರುತ್ತದೆ ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು, ತೊಗರಿ ಬೇಳೆ, ಹೆಸರು ಕಾಳಿನ ಬದಲು ಮತ್ತು ಕೆಲವು ಅಗತ್ಯ ಸಾಮಾನುಗಳನ್ನು. ಈ ಬಾರಿ 5 ಕೆಜಿ ಅಕ್ಕಿ ಟೆಂಡರ್ ಹಾಕಿಲ್ಲ, ಬದಲಾಗಿ ಇಂದ್ರಾ ಕಿಟ್ ನೇರ ವಿತರಣೆ. ಬ್ರೇಕಿಂಗ್ ನ್ಯೂಸ್ ಇನ್ನೊಂದು ನಾಲ್ಕನೇದು ಬರ್ತಾ ಇರುವಂತದ್ದು, QR code ಹೊಸ ನಿಯಮ. ಯಾವುದೇ ಕಿಟ್ ಅನ್ನು ಕಾಳಸಂತೆಯಲ್ಲಿ ಮಾರಾಟ ಆಗಬಾರದು ಅಂತ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಂಡಿದೆ. ಇಂದಿರಾ kit QR code scanner system, ಪ್ರತಿಯೊಬ್ಬರು ಕೂಡ ಸ್ಕ್ಯಾನ್ ಮಾಡಿ ಮಾತ್ರ ವಿತರಣೆ. ಎಷ್ಟು ವಿತರಣೆ ಆಯ್ತು, ಎಷ್ಟು ಉಳಿದಿದೆ, live ಡೇಟಾಬೇಸ್ಗೆ ಸೇರುತ್ತದೆ. ಕಳಪೆ ಆಹಾರ, ಕಳಪೆ ಎಣ್ಣೆ, ತೌಳಿನ ಗೋಧಿ ಯಾವುದದು ಸಿಗಬಾರದು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಖಡಕ್ ಆದೇಶ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತ, ಉಚಿತ ಬಸ್ ಯೋಜನೆ ಪರಿಷ್ಕರಣೆ. ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಇದೆ. ಆದರೆ ಕಾಂಗ್ರೆಸ್ ಶಾಸಕರೇ ಈಗ ಪ್ರಶ್ನೆ ಎತ್ತಿದ್ದಾರೆ, ಲಕ್ಷಾಂತರ ಸಂಬಳ ಪಡೆಯುವ ಮಹಿಳೆಯರಿಗೆ ಯಾಕೆ ಫ್ರೀ ಬಸ್? ಸರ್ಕಾರಿ ನೌಕರ ಫ್ರೀ ಬಸ್, ವಿದ್ಯುತ್. ಸರ್ಕಾರ ಮಟ್ಟದಲ್ಲಿ ಯಾವುದೇ ಪರಿಷ್ಕರಣೆ ಮಾಡಿದ್ರೆ ಅದು ಜನವರಿಯಿಂದಲೇ ಜಾರಿಗೆ ಬರಬಹುದು. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ದ್ವೇಷ ಭಾಷಣಕ್ಕೆ 7 ವರ್ಷ ಜೈಲು ಹೊಸ ಕಾನೂನು. ಕರ್ನಾಟಕದಲ್ಲಿ ಇನ್ನು ಮುಂದೆ ಹೇಟ್ ಸ್ಪೀಚ್ ಮಾಡಿದರೆ ಕಠಿಣ ಶಿಕ್ಷೆ. ಹೊಸ ವಿಧೇಯಕ ಪ್ರಕಾರ ದ್ವೇಷದ ಭಾಷಣ, ಉಂಟು ಮಾಡುವ ಮಾತು, ಜನಾಂಗ, ಧರ್ಮ, ಸಮುದಾಯ, ಮೃತ ವ್ಯಕ್ತಿಗಳ ಕುರಿತು ಕೆಟ್ಟ ಮಾತು, ಸಾಮಾಜಿಕ ಮೀಡಿಯಾಗಳಲ್ಲಿ ವೈರಲ್ ಮಾಡುವ ಪ್ರಚಾರ ಇವೆಲ್ಲವೂ ಅಪರಾಧ ಎಂದು ಪರಿಗಣಿಸಿ ಶಿಕ್ಷೆ 1ರಿಂದ 7 ವರ್ಷ ಜೈಲು, 50,000 ರೂಪಾಯಿ ದಂಡ.
ಕತ್ತಿ ಅಂತದ ಎಲ್ಲಿದಾವ?
ಎರಡನೇ ಬಾರಿ ಮಾಡಿದರೆ 10 ವರ್ಷ ಜೈಲು, ಜಾಮೀನು ಕಷ್ಟ. ಇಲ್ಲಿ ಒಂಬತ್ತನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಉತ್ತರ ಕರ್ನಾಟಕ ಸೆಪರೇಟ್ ಸ್ಟೇಟಸ್. ವಿಧಾನಸಭೆಯಲ್ಲಿ MLA Raju ಅವರು ಮತ್ತೆ ಬೇಡಿಕೆ ಇಟ್ಟಿದ್ದಾರೆ. ರಾಜ್ಯವು ಉತ್ತರ ಕರ್ನಾಟಕ ಅನ್ಯಾಯ ಮಾಡ್ತಾ ಬಂದಿದೆ. ಅಭಿವೃದ್ಧಿ ಕೆಲಸಗಳಲ್ಲಿ ಹಣ ಸಿಗಲ್ಲ, ಅನುದಾನ ಕೊಡ್ತೀರಾ? ಇಲ್ಲ ಅಂದ್ರೆ ಪ್ರತ್ಯೇಕ ರಾಜ್ಯ ಮಾಡೋಣ. ಈ ಹೇಳಿಕೆಗೆ ಸದನದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, Social media alert, fake news warning. ಈ ದಿನಗಳಲ್ಲಿ ಬರುವ ಎಲ್ಲ ವೈರಲ್ ಸುದ್ದಿಗಳು ಸತ್ಯ ಅಲ್ಲ, ಸರ್ಕಾರದ ಹೇಳಿದರೆ ಅಧಿಕೃತ ಅಲ್ಲ. ವಾಟ್ಸ್ಆಪ್, ರೀಲ್ಸ್, ಫೇಸ್ಬುಕ್ ನಲ್ಲಿ ಬರುವ ಸುದ್ದಿಗಳು ನಂಬಬೇಡಿ.
ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು, ಜನರಿಗೆ ಸರ್ಕಾರದ ಮುಂದಿನ ಯೋಜನೆ, ಮುಂದಿನ ವರ್ಷದೊಳಗೆ ಮನೆ ನಿರ್ಮಾಣ ಗುರಿ, 2 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ ವ್ಯವಸ್ಥೆ ಸಂಪೂರ್ಣ ಡಿಜಿಟಲ್, ಕಾಳಸಂತೆ ತಡೆಯಲು ನಿಗಾವಳಿ ತಂಡ, ಬಡ ಕುಟುಂಬಗಳಿಗೆ ಹೊರದಂಡ ಕಡಿಮೆ, ವಿದ್ಯಾರ್ಥಿಗಳಿಗೆ ಹೊಸ ಸ್ಕಾಲರ್ಶಿಪ್ ಯೋಜನೆ ಅಡಿಯಾಸನದಲ್ಲಿ. ವೀಕ್ಷಕರೇ ನಮಸ್ಕಾರ. ಇವತ್ತು ನಿಮಗಾಗಿ ನಾವು ತಂದಿರುವುದು ಕರ್ನಾಟಕ ಸಂಬಂಧಿಸಿದ 5 ದೊಡ್ಡ ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ಆಗ್ತಿರುವ ಹೊಸ ರೂಲ್ಸ್ ಆಗಿರ್ಬೋದು, ರೇಷನ್ ಕಾರ್ಡ್ ಇರುವವರಿಗೆ ಹೊಸ.